ನಿಮ್ಮ ಹಿಸ್ಟ್ರಿ ಎಷ್ಟು ಚೆನ್ನಾಗಿದೆ.
ಯಾಕೆ ಸರ್?
ಲೂಟಿ ಹೊಡೆಯೋ ಗಿರಾಕಿಗಳ ಹಿಸ್ಟ್ರಿಗಳು ನಾನು ನಿಮ್ಮ ನಿಂತರಿಗೆ ಹೇಳ್ತಿಲ್ಲಪ್ಪ, ಮಾ ಅವರು ಅನ್ಕೋಬಾರ್ದಪ್ಪ ತನಗೆ ಹೇಳಿದ್ದೀನಿ ಅಂತ.
ಅಲ್ಲ.
ಆಮೇಲೆ
ಹ್ಮ್
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care?
Hmm.
Then why ಕಣ್ಣೀರ್?
ನಾವು ಅವ್ರಿಗೆ ಹೇಳಿಲ್ಲಪ್ಪ.
ಈ ಬೆಳವಣಿಗೆ
ಸರ್ಕಾರ
ಹಾಂ, ನಿಮ್ಮಂಥ ಕಚಡಗಳು ಹೇಸಿಗೆ ತಿನ್ನೋ ಗಿರಾಕಿಗಳಿದ್ದೀರಲ್ಲ ನೀವು,
ಮಾಡು ಕ್ಯಾಮಿಲ್ಲ ನನ್ಗೆ, ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು.
ಹೆಂಗೆ ಡ್ರಮ್ಗಟ್ಟಲೆ ತಿಂತೀರಿ? ಮೊದಲೆಲ್ಲ ಸ್ಪೂನಲ್ಲಿ ತಿಂತಿದ್ರಿ, ಆಮೇಲೆ ಸೌಟಲ್ಲಿ ತಿಂತಿದ್ರಿ, ಆಮೇಲೆ ಸಣ್ಣ ಲೋಟ ಗೀಟ ಪಾತ್ರೆಯಲ್ಲಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರಿ, ಆಮೇಲೆ ದೊಡ್ಡದಾಗಿ ಬಾಂಡ್ಲೆ ಗಿಂಡ್ಲೆ ಈ ಲೆವೆಲಿಗೆ ಬಂದ್ರಿ, ಆಮೇಲೆ ದೊಡ್ಡದು ಅಡುಗೆ ಮದುವೆ ಮನೇಲಿ ಪಾತ್ರೆ ಮಾಡ್ತಾರಲ್ಲ ಅಡುಗೆ ಮಾಡ್ತಾರಲ್ಲ ಆ ಪಾತ್ರೆ ಲೆವೆಲಿಗೆ ಬಂದ್ರಿ.
ಹ್ಮ್
ಈಗ ಲಿಮಿಟೇ ಇಲ್ಲ, ಪೈಪ್ ಹಾಕೊಂಬಿಟ್ಟಿದ್ದೀರಿ ಬಾಯೊಳಗೆ.
ಡೈರೆಕ್ಟ್
ಸತತವಾಗಿ ಆಗಿ
ಬೇಕು ಅಂದಾಗ ಟ್ಯಾಪ್ ಆನ್ ಮಾಡ್ಕೊಳ್ತಾ ಇರೋದು, ಹೇಸಿಗೆ ತಿನ್ನೋದು, ಆ ಲೆವೆಲಿಗೆ ಬಂದಿದ್ದೀರಿ. ಅದಕ್ಕೆ ಹೇಳ್ತಿರೋದು ಆಗಿದೆ ಇದು ಅಬಕಾರಿ ಇದು ಅಂತ ಯಾರೂ ಹೇಳಿಲ್ಲ, ಆಗ್ಬೋದು ಅಂತ ಹೇಳ್ತಿದ್ದಾರೆ.
ಎಸ್ ಹ್ಮ್ ಹ್ಮ್
ಮುಗಿದ್ಮೇಲೆ ಮನೆಗೆ ಹೋಗ್ಬೇಕಾ ಹಾಳಾಗೋಗ್ಬೇಕಾ ಗೊತ್ತಾಗ್ದಿರೆ ಬಾರ್ಗ್ ಹೋಗ್ಬಿಟ್ರೆ.
ಏನಿರ್ಬೋದು ಇದು ಲೈಸೆನ್ಸ್ ಅಂದರೆ? ಮೋಸ್ಟ್ಲಿ ಕೆಲವು ಲೈಸೆನ್ಸ್ಗಳನ್ನು ಸರೆಂಡರ್ ಆಗೋಗಿರ್ಬೋದು.
ಹ್ಮ್ ಬಳಕೆ ಮಾಡದಿರ ಹಾಗೆ.
ಹಾಂ, ಅಂದರೆ ಅಂದರೆ ಅದೇ ಬಳಕೆ ಆಗದೇ ಇರೋದು, ಅಥವಾ ಲಾಭದಾಯಕವಾದ ಜಾ ಅಲ್ಲ ಲೈಸೆನ್ಸ್ ಅದು ಅಂತ, ಅಥವಾ ರೇಟಲ್ಲೋ ಲೈಸೆನ್ಸ್ ಫೀನಲ್ಲೋ ಈ ಥರದಲ್ಲಿ ತರಾವರಿ ವಿಚಾರಗಳಲ್ಲಿ ಲೈಸೆನ್ಸ್ಗಳು ಡೆಡ್ ಆಗಿರಬೇಕು.
ಹಾಂ ಸರ್. ಹಾಂ ಓಕೆ. ಹ್ಮ್
ಅದನ್ನು ರಿವೈವ್ ಮಾಡ್ತಿದ್ದಾರೆ ಇವರು.
ಹ್ಮ್ ಹ್ಮ್
ರಿವೈವ್ ಮಾಡಿದಾಗ ಏನು ಮಾಡ್ತಾರೆ ಅಂದರೆ, ಎಲ್ಲಿ ವ್ಯಾಪಾರ ಆಗೋ ಲಾಭದಾಯಕ ಪ್ರದೇಶ ಇದೆಯೋ ಅಲ್ಲಿಗೆ ಅದನ್ನು ಅಸೈನ್ ಮಾಡಿಕೊಡ್ಬೋದು ಇವರು.
ಓಕೆ.
ಹಾಂ, ಅಂದರೆ ಅರ್ಥ ಏನು? ಲೈಸೆನ್ಸ್ಗಳನ್ನು ಕೊಟ್ಟಂಗೆ.
ಹ್ಮ್ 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 ಓಕೆ.
ಗುಂಡಿನ ಮಹಾತ್ಮ ಗಾಂಧಿಯವರನ್ನು ಕೊಂದಂಥವ್ರಿಗೆ
ಅಭಿ ಮಜಾ ಆಯೇಗಾ ನಾ ಬಿಡು.
ಅಬ್ಬಾ, ಎಲ್ಲಿ ಸಿದ್ದರಾಮಯ್ಯನವರು ಕರ್ಕೊಂಬನ್ರಿ ಇಲ್ಲಿ ನನ್ನ ಮುಂದೆ, ಕಾಲು ಸರಿ ಹೋಯ್ತಾ?
ಗೋಡ್ಸೆವಾದಿಗಳು ಅಂತ ಕರೀತಾರೆ.
ಗೋಡ್ಸೆವಾದಿಗಳು ರಾಜ್ಯ ದೇಶವನ್ನ ನೀವು ಗೋಡ್ಸೆವಾದಿಗಳು,
ಇರ್ತದ ಗಡ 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 ಅಂತ.
ಮಧ್ಯ
ನೀವು ನಿಜವಾದ ಆ ಗೋಡ್ಸೆ ಒಂದ್ಸರಿಗೆ ಸಾಯಿಸ್ಬಿಟ್ಟು ಹೋದ ಮಹಾತ್ಮ ಗಾಂಧಿನ.
ಒಪ್ಕೋತೀನಿ.
ಅವ್ನು ಹಿಡ್ಕೊಂಡು ಚಚ್ಚಾಕ್ಬಿಡೋಣ, ಅದು ಬೇರೆ ವಿಚಾರ. ಬಟ್ ಅವ್ನು ಒಂದ್ಸರಿ ಮಾಡ್ಬಿಟ್ಟು ಹೊರಟ್ಬಿಟ್ಟ.
ಇಲ್ಲಿ ಗಾಂಧಿ ತತ್ವಗಳನ್ನೇ ಅವ್ರು ಮಾರ್ದು
ಇಲ್ಲಿ ಡೈಲಿ ಸಾಯಿಸ್ತೀರಿ ಪಾಪ, ಡೈಲಿ ಸಾಯಿ ಗಾಂಧಿನ ಸಾಯಿಸೋ ಗೋಡ್ಸೆವಾದಿಗಳು ಯಾರು ಅಂದರೆ ಕಾಂಗ್ರೆಸ್ನವರು.
ತತ್ವನೇ
ಹೇಳೋದು ಮಾತ್ರ ಗಾಂಧಿ ತತ್ವಗಳು.
ನೀವೇ ಯಾಕೆ ಮಾರ್ಬೇಕದನ್ನ ಹಳೆ ಲೈಸೆನ್ಸ್ನ? ಗೋಡ್ಸೆವಾದಿಗಳೇ ಮಾರಬಾರ್ದಲ್ಲ, ತೆಗೆದು ಕಸದ ಬುಟ್ಟಿಗೆ ಎಸಿಬೇಕಲ್ಲ, ಇಳಿಸೋ ಕಡೆ ಇರಬೇಕಲ್ವಾ ಗಾಂಧಿವಾದಿಗಳಿಗೆ.
ಇವರು ಏರ್ಸೋ
ಅಲ್ಲ, ಟಾರ್ಗೆಟ್ ಇರುತ್ತಲ್ಲ ಸರ್, ಇಷ್ಟಿಷ್ಟು ರೀಚ್ ಆಗಬೇಕು ಅಂತ ಇದರಲ್ಲಿ.
ಹಂಗಾರೆ ಗೋಡ್ಸೆವಾದಿಗಳು. ಅವನು ಜೀವವನ್ನು ತೆಗೆದವನು, ನೀವು ನೀವು ತತ್ವವನ್ನೇ ಡೈಲಿ ಹಿಂಡಿ ಹಿಂಡಿ ತೆಗಿತೀರಿ ನ್ಯಾಕಲ್ಲಿ ವರ್ಷಾನ್ಗಟ್ಲೆ.
ಇವರು ಗಾಂಧಿ ತತ್ವಗಳನ್ನೇ ಗಾಂಧಿ ತತ್ವಗಳನ್ನೇ ಹಾಳು ಮಾಡ್ತಾರೆ.
ಆ ದುಡ್ಡಿಲ್ದಿದ್ರೆ ಬದುಕಕ್ಕಾಗಲ್ಲ ಅನ್ನೋ ಇದರಲ್ಲಿ ಹಿಂಡಿ ಹಿಂಡಿ ತೆಗಿಯೋರು ಕಾಂಗ್ರೆಸ್ನವರೇ ಗೋಡ್ಸೆವಾದಿಗಳು ಈ ವಿಚಾರದಲ್ಲಿ.
ಎಸ್.
ತತ್ವಗಳನ್ನು ಹಾಳು ಮಾಡ್ತಾರೆ.
ಇಲ್ಲಾಂದ್ರೆ let the chief minister come and answer me.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
You answer. ಬಿಡ್ತೀರಲ್ಲ ಭಾಷಣ ಕಂಡು ಕಂಡು ಕಡೆ ಹೋದಾಗ ಗಾಂಧಿಯವರನ್ನ ಸೋಲಿಸಿದ ಗೋಡ್ಸೆವಾದಿಗಳಿಗೆ
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಅಂತ ಬಿಡ್ತೀರಲ್ಲ ಭಾಷಣ. ಇದೇನು ಇದೇನು ಹೇಳ್ರಿ ಸಾಹೇಬ್ರೆ? ಹಾಂ, ಎಸ್ ಸಾಹೇಬ್ರೆ, ಕೊಡ್ರಿ ಕೊಡ್ರಿ, ನೋಡೋಣ ಆಮೇಲೆ ಏನಾಗತ್ತೆ. ಆ ದುಡ್ಡು ಇಲ್ದಿದ್ರೆ ನಿಮಗೆ ಬದುಕಕ್ಕಾಗತ್ತಾ?
ಬೇಕೇ ಬೇಕು.
ಗುಂಡು ಹಾಕೋರಿಗೆ, ಸಿಗರೇಟ್ ಸೇದವ್ರಿಗೆ, ನಮಗೂ ಇತ್ತು ಅಭ್ಯಾಸ, ಬಿಟ್ಬಿಟ್ಟಿವಿ ಅಂತ ಪ್ರಶ್ನೆ ಬೇರೆ. ಹೇಗೆ ಅಡಿಕ್ಷನ್ನು, ಹಾಗೆ ರಾಜ್ಯ ಸರ್ಕಾರಕ್ಕೆ ಗುಂಡಿನ ದುಡ್ಡು ಇಲ್ದಿದ್ರೆ ಬದುಕಕ್ಕೆ ಯೋಗ್ಯತೆ ಇಲ್ಲದೆ ಇರೋ ಅಡಿಕ್ಷನ್ ಇದೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಒಪ್ಕೊಳ್ಳಿ, ಒಪ್ಕೊಳ್ಳಿ.
ಸುಲಭವಾಗಿ ಬರೋ ರೆವಿನ್ಯೂ.
ಸುಮ್ಮ ಸುಮ್ಮನೆ ದಿನಾ ಗಾಂಧಿವಾದಿಗಳು ಗೋಡ್ಸೆವಾದಿಗಳು ಬುರುಡೆ ಬಿಡಬೇಡಿ ಅಷ್ಟೇ ನಮ್ಮ ಮುಂದೆ. ಹಾಂ, ಹಾಗಾಗಿ ಇನ್ನು ಮುಂದೆ ನಾನು ನಿಮ್ಮನ್ನು ಗೋಡ್ಸೆವಾದಿ ಅಂತಲೇ ಕರೆಯೋದು.
ನಂಬೋಕ್ಕಾಗಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಎಸ್.
ಹೌದು.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.